ಈಗ ಲೈಟ್ ಶೋ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಈಗ ಟೈಮು ಎಂಟು ಕಾಲು. ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗಿದ್ದಾರೆ. ಸ್ವಲ್ಪ ರೂಟಲ್ಲಿ ಕನ್ಫ್ಯೂಷನ್ ಇದೆ ಮೇನ್ ರೋಡ್ ಜಾಯ್ನ್ ಆಗೋ ಗಂಟ. ಏನಪ್ಪ ಇದು ರೂಟು? ಲೈಟಾಗಿ ಆಫ್ ರೋಡ್ ಮಾಡ್ಕೊಂಡು ಹೋಗ್ಲಿ ಅಂತ ಬಿಟ್ಟಿದ್ದಾರೆ ಇಲ್ಲಿ. ಲೋ, ಸುಮ್ಮನೆ ಆ ಕಡೆನೇ ಹೋಗ್ಬೇಕಾಯ್ತು. ಒನ್ ಕಿಲೋಮೀಟ್ರ್ ಉಳ್ಸೋಕಿದ್ದು ಯಾವ ಕಿತ್ತೋಗಿರೋ ರೋಡಿಗೆ ಬಂದ್ವಿ.
ಅದು ಆ್ಯಕ್ಚುಲಿ ರೂಟ್ ತೋರಿಸಿದ್ದು ಅಲ್ಲೇ ಲೆಫ್ಟ್ ಒಳ್ಳ ಅಂತಂದು.
ತಿರುಗಿಸ್ಲಾ ವಾಪಸ್ಸು?
ಈಗ ಎದಕ್ಕೆ ಹೋಗ್ತೀರಿ?
ಈಗ ಸ್ಟ್ರೈಟ್ ಎಲ್ಲಿ ಮೇನ್ ರೋಡಿಗೆ ಜಾಯ್ನ್ ಆಗುತ್ತೋ ಇಲ್ವೋ ಈ ರೋಡು?
ಆಗುತ್ತೆ ಬ್ರೋ, ಆಗ್ಲಾರ ಸುಮ್ಮ ಸುಮ್ಮನೆ ಹೋಗ್ತಾವ ಇಷ್ಟು.
ಅಲ್ಲ, ಸುಮ್ಮನೆ ಅವರು ಹೆಂಗೋ ಅವರಿಂದ ಅವರಿಂದ ಹೋಗ್ತಾ ಇದೀವಿ ಅಂತ ಹೋಗ್ತಿದ್ರ
ಪಾಪ
ಏನಾಯ್ತು?
ಬೇಕಾಗ್ತದೆ ನನಗೆ.
ಶೇಗೆ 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 ಬಾಡಿ.
Move, move, move your body.
Low, turns ಇದ್ರೆ ಮುಂಚೆನೇ ಹೇಳು ಸ್ವಲ್ಪ. Nine ninety two kilometres complete ಆಯಿತು ಗಾಡಿ ತಗೊಂಡಾಗಿಂದ.
ಹಿಂದಕ್ಕೆ ಭಾಳ ಶೇಕ್ ಆಗುತ್ತ ಬ್ರೋ. ಆಫ್ ರೋಡಿಂಗ್ ಅಂದ್ರೆ ಒಬ್ರಿಗೆ ಚೆನ್ನಾಗಿ.
ಒಬ್ರಿಗೆ ಸರಿ ಇದು ಆಫ್ ರೋಡಿಂಗ್ ಎಲ್ಲ. ಹಿಂದ್ಗಡೆ ಕೂತವ್ರ ಮೈಕೈ ಎಲ್ಲ ನೋವು ಬರುತ್ತೆ.
ಸಸ್ಪೆನ್ಷನ್ ಚೆನ್ನಾಗಿರ್ಬೇಕಲ್ಲ ಇದಕ್ಕೆ.
ಚೆನ್ನಾಗೇ ಐತೆ, ಆದರೂ ವೈಬ್ರೇಷನ್ ಇದೆ. ಲೋ, ಇದು ಚಿಕ್ಕಬಳ್ಳಾಪುರ ರೋಡ್ ಅನ್ಸುತ್ ಕಣೋ. ಅವ್ರು ಯಾಕಡೆ ಹೋದ್ರು ನೋಡೋ. ಇದು ಚಿಕ್ಕಬಳ್ಳಾಪುರನ ಹಂಗಿದ್ರೆ ಸಿಟಿನಾ ಇದು?
ಇದೇ.
ಇದು ಕನೆಕ್ಟ್ ಆಯ್ತಲ್ಲ, ಇದೇ ತಾನೇ ಇವೆ ರೈಟ್ ಈಗ. Okay friends, we join the main road. ಏನು ಏನು ಆಗಿದೆ ನಿಮಗೆ ಗೊತ್ತೇ ಆಗದೆ. Oh shit, fuck, oh shit. ಎರಡು ಕಾರು, ಎರಡು ಕಾರಿಗೆ ಗುದ್ಕೊಂಡಿದೆ. ಎಷ್ಟು ಕಾರ್ ಗುದ್ಕೊಂಡಿದ್ಯಪ್ಪ ಇಲ್ಲಿ?
ನಾಲ್ಕೈದು.
ಹಾಂ, ಒಟ್ಟಿಗೆ ಹಿಂದಿಂದೆ ಹೋಗ್ತಾರೆ ನೋಡು, ಗ್ಯಾಪೇ ಕೊಡ್ದಾನೆ ಹೋಗೋರು ಹಿಂದೆ ಹಿಂದೆ.
ಅವನಂದ್ರೆ ಡ್ಯಾಮೇಜ್ ಆಗುತ್ತ,
ಫುಲ್ ಫುಲ್ ಡ್ಯಾಮೇಜು ನೋಡಿದೆ.
ಫುಲ್ ಸ್ಮೋಕ್ ಬರ್ತೈತಿ.
ಹಾಂ, ಇದು ಕೂಲೆಂಟ್ ಲೀಕ್ ಆಗಿರಬೇಕು. ಅದೇ ಇಷ್ಟು ಹಿಂದೆ ಹಿಂದೆ ಹೋದರೆ ಯಾರು ಬ್ರೇಕ್ ಹಾಕಿದ್ರೆ ಟೈಮ್ ಇರೋಲ್ಲ. ಎಲ್ಲರಿಗೂ ಅರ್ಜೆಂಟು, ಏನೂ ಮಾಡೋಕ್ಕಾಗಲ್ಲ.
Road repair repair or something else. ಹಾಂ, ರಿಪೇರಿ. ಆ್ಯಪಲ್ ತೌಸಂಡ್ ಕಿಲೋಮೀಟರ್ಸ್ ಕಂಪ್ಲೀಟ್ ಆಯಿತು ಅಂತಲೇ ನೋಡಲಿಲ್ಲ, ರೆಕಾರ್ಡ್ ಆಗಲಿಲ್ಲ ಅದು. ತೌಸಂಡ್ ಟೂ ಬಂದಾಗ ನೋಡ್ಕೋತಾ ಇದ್ದೀನಿ. ಐನೂರು ಕಿಲೋಮೀಟ್ರ್ ಆಯಿತು ಅಂದರೆ ಈಗ ನಾನು ಚೈನ್ ಕ್ಲೀನಿಂಗ್, ಚೈನ್ ಲೂಬಿಂಗ್ ಮಾಡಬೇಕು. ಹ್ಞೂ ನೋಡೋಣ ಅದೇನು ಮಾಡ್ತೀನಿ ಅಂತ ಎಲ್ಲ ಅಪ್ಡೇಟ್ ಕೊಡ್ತೀನಿ. ಏನೇ ಹೇಗೆ ಹೆಂಗೆ ಮಾಡ್ಬೋದು, ಬ್ರಷ್ ನಾವೇ ನಾವೇ ಕ್ಲೀನ್ ಮಾಡ್ಬೋದಾ ಇಲ್ಲ ಶೋರೂಮವ್ರ ಹತ್ರನೇ ಮಾಡಿಸ್ಬೇಕಾ? Let you know guys. ಇದು ಏನು ಗುರು ಅದು ಆಕ್ಸಿಡೆಂಟು ಯಪ್ಪ, ಯಾರಿಗೂ ಏನೋ ಆಗಿರಲ್ಲ.
ಫುಲ್ ಡ್ಯಾಮೇಜ್
ಕಾರ್ ಹಿಂದ್ಗಡೆ ಫುಲ್ಲು, ಮುಂದ್ಗಡೆ ಫುಲ್ಲು ಡ್ಯಾಮೇಜು, ಎರಡು car. Oh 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 can we go in this gap? Stupidity ತೋರಿಸ್ಬೋದಾ? ಬೇಡ. ಅದು ಯಾರು ತಪ್ಪಂತ ಹೆಂಗೂ ಹೇಳೋಕ್ಕಾಗುತ್ತೆ ಬ್ರೇಕ್ ಹಿಡಿದ್ರೆ. ಇದು ಯಾವುದೋ ರೋಡ್ ಚೆನ್ನಾಗೇ ಇತ್ತು, ಏನಕ್ಕೆ ಹಿಂಗೆ ಮಾಡೋರೆ? ಲಾಸ್ಟ್ ಟೈಮ್ ಬಂದಾಗ ಚೆನ್ನಾಗೇ ಇತ್ತಪ್ಪ ರೋಡ್, ಒಂಚೂರು ಈ ಥರ ಏನೂ ಇರಲಿಲ್ಲ. Nice off roading test. ಈ ಬಸ್ಸಿನ ದೂರ ಹೋಗ್ಬೇಕಲ್ಲ ಈಗ. ನಮ್ಮದು ಫ್ಲ್ಯಾಶ್ ಹೊಡೀತದೆ ಕರೆಕ್ಟಾ ಥರ. Sir okay sir, you come sir. ಇಬ್ರು ಹಿಂಗೆ ಜೊತೆ ಜೊತೆಗೆ ಹೋದ್ರೆ ಹೆಂಗಪ್ಪ? ಒಬ್ರನ ಸ್ಲೋ ಮಾಡ್ಕೊಬೇಕು ತಾನೆ, ಸೈಡ್ ಹೊಡಿಯೋರು ಬಿಡ್ಬೇಕು ತಾನೆ. ಏ ಅಲ್ಲಿ ಹೆಂಗೆ ಹೋಗ್ತಾನೆ ಅವ್ರೆ, ಅವ್ನು ಲಾರಿ ಅವನು ಬಿಟ್ಕೊಡ್ತಲ್ಲ, ನೀವು ಬಸ್ಸವನು ಸ್ಪೀಡಾಗಿ ಹೋಗಲ್ಲ. ಇನ್ನೂ ತರ್ಟಿ ಏಯ್ಟ್ ಕಿಲೋಮೀಟರ್ಸ್ ಇದೆ ಗೈಸ್. ಅದೇ ನಂದಿ ಹಿಲ್ಸಿಗೆ ಲೆಫ್ಟ್ ಹೋಗ್ಬೇಕಿತ್ತಲ್ಲ ಆ ರೋಡ ಇದು.
ಹಾಂ.
ಹಂಸೆ ಕಾಣಲ್ಲ ಅಲ್ಲಿ ಅಪ್ಪ. ಏನು ಹೆಡ್ಲೈಟ್ ಆನ್ ಐತಾ ಇಲ್ವೋ? ಲೈಟ್ ಆಗೈತೆ ನಮ್ಮ ಆ್ಯಕ್ಟಿವ್ ಅದೇ ಸ್ಟ್ರಾಂಗ್ ಆಗೈತೆ. ಓ ಗಾಡಿಗಳು ನೋಡೋ ಮಹೇಶು, ಬೈಕ್ ನೋಡಿಲ್ಲಿ ಸುಯ್ ಅಂತ ಓಡ್ಬೋದು. ಓಹೋ ಹೋ ಹೋ ಏನು ಕಾರ್ಗಳು, ರೇಸ್ ಟ್ರ್ಯಾಕ್ ಥರ ಬಿಟ್ಟಂಗೆ. ಏನು ಅರ್ಜೆಂಟ್ ಗುರು ಅವನಿಗೆ. ಓಹೋ ಓಹೋ ನೋಡಿ ನೋಡಿ ಅವನ ಆಟಗಳನ್ನ.
ಒಂದ್ಸತಿ ಎಳೆದತ್ತದು.
ಯಾಕೆ ಕುಂಡನವ? ಇನ್ನು ಹತ್ತು ಸೆಕೆಂಡ್ ಉಂಟು ಮಾರಾಯರೇ. ಈ ರೋಡಲ್ಲಿ ಬೆಳಗಿನ ಟೈಮ್ ಹೆಂಗಿರುತ್ತೆ ಗೊತ್ತಾ ವ್ಯೂ, ಆ ಲೈಟ್ಸು ಮತ್ತು ಲೈಟಾಗಿ ಸನ್ರೈಸ್ ಆಗಿರೋದು ಸಖತ್ತಾಗಿರುತ್ತೆ. ಒಂದ್ಸಲ ಬೆಳಗಿನ ಟೈಮ್ ಬರ್ಬೇಕಿಲ್ಲಿ. ಇನ್ನೇನು ಲಾಸ್ಟ್ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಏನೇನು ಬಟನ್ ಇರುತ್ತೆ ಎಲ್ಲ ಪ್ರೆಸ್ ಮಾಡಿ. ಇದೇ ಥರ ವಿಡಿಯೋಸ್, ವ್ಲಾಗ್ಸ್ ಬರ್ತಾ ಇರುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ನೋಡಿರಿ. And we crossed five thirty five subscribers for your information.
Saddle up and dance. Baby, take a chance.
C one for chain cleaning, C two for chain lubing ನೋಡ್ಬೋದು. ಆದರೆ.